ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತಿನ ದಿನ ನಾವು ನಮ್ಮ ಅಪಾರ್ಟ್ಮೆಂಟಲ್ಲಿ ಇರುವಂತಹ ಬನ್ನಿ ಮರದ ಕಾರ್ತಿಕ ದೀಪೋತ್ಸವನ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳು ಕೂಡ ಸೇರ್ಕೊಂಡ್ಬಿಟ್ಟು ಈ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಇದು ಎಲ್ರಿಗೂ ಕೂಡ ಒಂದು ರೀತಿ ಖುಷಿ, ಸಡಗರ, ಸಂಭ್ರಮನೇ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಪ್ರಸಾದಕ್ಕಾಗಿ ಕೇಸರಿ ಬಾತು ಮತ್ತು ಪಲಾವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಅದನ್ನೇ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈಗ ಮೊದಲನೇದಾಗಿ ಒಲೆ ಪೂಜೆನ ಮಾಡ್ತಾಯಿದ್ದಾರೆ ನಮ್ಮ ಸ್ನೇಹಿತೆ ರೂಪಾ ಅವರು. ಸೊ ಮೊದಲನೇದಾಗಿ ನಾವು ಯಾವುದೇ ಕಾರ್ಯ ಮಾಡಲಿ, ಯಾವುದೇ ಒಂದು ಅಡುಗೆ ಮಾಡಲಿ, ವಿಶೇಷ ಸಂದರ್ಭದಲ್ಲಿ ನಾವು ಮೊದಲನೇದಾಗಿ ಒಲೆ ಪೂಜೆನ ಮಾಡಬೇಕು. ಅದಕ್ಕೆ ವಿಭೂತಿ, ಕುಂಕುಮ, ಅರಿಶಿನ ಹಾಗೆ ಗಂಧನ ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲದನ್ನು ಹಚ್ಬಿಟ್ಟು ಹಾಗೆ ಪೂಜೆನೂ ಕೂಡ ಮಾಡ್ಕೊಂಡ್ವಿ. ಆನಂತರ ನಾವಿಲ್ಲಿ ಎಂಟು ಕೆ ಜಿ ಅಕ್ಕಿದು ಪಲಾವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ, ಎಲ್ರಿಗೂ ಕೂಡ ಆಗಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಈಗ ಎರಡು ಲೀಟ್ರು ಗೋಲ್ಡ್ ವಿನ್ನರ್ ಆಯಿಲನ್ನು ಹಾಕ್ತಾ ಇದ್ದಾರೆ. ಇವರು ಕೂಡ ನಮ್ಮ ಅಪಾರ್ಟ್ಮೆಂಟಲ್ಲಿರುವಂಥ ಅಕ್ಕ. ಇವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನು ಕೂಡ ಮಾಡ್ತೀನಿ, ಅವರು ನನಗಿಂತಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಹತ್ರನೇ ಮಾಡಿಸ್ತಾ ಇದ್ವಿ. ಇವ್ರ ಹೆಸರು ಬಂದುಬಿಟ್ಟು ರಾಜೇಶ್ವರಿ ಅಂತ ಹೇಳ್ಬಿಟ್ಟು. ಪಲಾವ್ ಕೂಡ, ಕೇಸರಿಬಾತ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು, ಎಕ್ಸಿಲೆಂಟ್ ಆಗಿತ್ತು. ಇಲ್ಲಿ ಪಲಾವ್ ಮಾಡೋದು ಮಾತ್ರ ನಾವು ತೋರಿಸಿದ್ವಿ. ಇದು ಒಂದು ರೀತಿ ಡಿಫ್ರೆಂಟಾಗಿದೆ ಪಲಾವು. ನಾನು ಮಾಮೂಲಿ ಮಾಡ್ತೀನಲ್ವ ಯಾವಾಗಲೂ ಕೂಡ ಆ ರೀತಿಯಾಗಿಲ್ಲ, ಇದು ಡಿಫ್ರೆಂಟಾಗಿದೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿದೆ. ಫಸ್ಟ್ ಆಯಿಲನ್ನು ಹಾಕಿಬಿಟ್ಟು ಅದಾನಂತರ ಪಲಾವ್ ಎಲೆನ ಹಾಕ್ಕೋಬೇಕು. ಅದಾದ ನಂತರ ಇದಕ್ಕೆ ಒಂದು ಎರಡು ಕಟ್ಟು ಮೆಂತ್ಯ ಸೊಪ್ಪನ್ನು ಹಾಕಿದ್ದಾರೆ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅದು ಚೆನ್ನಾಗಿ ಫ್ರೈ ಆಗಬೇಕು ಮೆಂತ್ಯ ಸೊಪ್ಪು. ಆನಂತರ ಇಲ್ಲಿ ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ಹಸಿಮೆಣಸಿನಕಾಯಿನ ತೊಗೊಂಡಿದ್ದಾರೆ.
ಇದು ಒಂದು ಕೆ ಜಿ ಬೇಕಾಗುತ್ತಂತೆ ಹಸಿಮೆಣ್ಸಿನ್ಕಾಯಿ. ಬಟ್ ಖಾರ ಇರೋದ್ರಿಂದ ಮುಕ್ಕಾಲು ಕೆ ಜಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ. ಆದರೂ ಸ್ವಲ್ಪ ಖಾರ ಅಂತ ಅನಿಸ್ತಾಯಿತ್ತು, ಬಟ್ ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಇವರೆಲ್ಲರೂ ಕೂಡ ನಮ್ಮ ಅಪಾರ್ಟ್ಮೆಂಟಲ್ಲಿ ಇರುವಂಥವರು ಎಲ್ಲರೂ ಕೂಡ ಸೇರಿಬಿಟ್ಟೆ ಮಾಡ್ತಾಯಿರೋದು ಅಲ್ವಾ, ಏನೋ ಒಂದು ರೀತಿ ಖುಷಿ ಸಂತೋಷ ತುಂಬಾ ತುಂಬಿ ತುಳ್ಕಾಡ್ತಾ ಇತ್ತು ಅಂತಲೇ ಹೇಳ್ಬೋದು. ಆನಂತರ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿದರು. ಅದಾದಮೇಲೆ ಈರುಳ್ಳಿ ಒಂದು ಸುಮಾರು ಒಂದು ಎರಡು ಕೆ ಜಿ ಈರುಳ್ಳಿ ಅನಿಸುತ್ತೆ, ಹೌದು ಎರಡು ಕೆ ಜಿ ಈರುಳ್ಳಿನೂ ಕೂಡ ಕಟ್ ಮಾಡಿ ಹಾಕಿದ್ದಾರೆ. ನಂತರ ಹಸಿ ಬಟಾಣಿ ರಾತ್ರಿಯೇ ನೆನೆಸಿಟ್ಟಿರೋಂಥದ್ದು ಸುಮಾರು ಮುಕ್ಕಾಲು ಕೆ ಜಿಯಷ್ಟಿದೆ ಹಸಿ ಬಟಾಣಿ, ಅದನ್ನು ಕೂಡ ಹಾಕ್ಕೊಂಬಿಟ್ಟು ಇಲ್ಲಿ ನಮ್ಗೆ ಇಷ್ಟವಾದಂಥ ತರಕಾರಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ನವಿಲು ಕೋಸು, ಆಲೂಗೆಡ್ಡೆ ಇಷ್ಟು ಕ್ಯಾರೆಟನ್ನು ತೊಗೊಂಡಿದ್ದೀವಿ. ಎಲ್ಲ ಸುಮಾರು ಅರ್ಧ ಕೆ ಜಿಗಿಂತಲೂ ಸ್ವಲ್ಪ ಮೇಲೇ ಇದೆ ಅಂತ ಹೇಳ್ಬೋದು. ನಾವು ತರಕಾರಿ ಎಷ್ಟು ಕ್ವಾಂಟಿಟಿಲಿ ನಮಗೆ ಬೇಕನ್ಸುತ್ತೋ ಅಷ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ತರಕಾರಿ ಇದ್ದರೆ ತುಂಬಾ ಒಳ್ಳೆಯದಲ್ವ. ತುಂಬಾ ತರಕಾರಿ ಹಾಕ್ಕೊಂಬಿಟ್ಟು ನಾವು ಮಾಡಿರೋವಂಥದ್ದು. ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಹಾಕ್ಕೋಬೇಕು. ಹಾಗೆ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳೋದು. ಆನಂತರ ಎಂಟು ಕೆ ಜಿ ಅಕ್ಕಿಯನ್ನು ವಾಶ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಅಳತೆ ಮಾಡಿಕೊಂಡು ಹಾಕ್ಕೋಬೇಕು. ಯಾಕಂದರೆ ನೀರು ಎಷ್ಟು ಹಾಕಬೇಕು ಪ್ರಮಾಣ ಅಂತೇಳಿ ಗೊತ್ತಾಗೋದಿಲ್ವಲ್ವ ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ. ಸೊ ಹಾಗಾಗಿ ಇಲ್ಲಿ ಪಾತ್ರೆಯಲ್ಲಿ ಎಷ್ಟು ಅಕ್ಕಿ ಹಾಕ್ತೀವೋ ಅದರ ಡಬಲ್ ಕ್ವಾಂಟಿಟಿ ನೀರನ್ನು ಹಾಕಿದರೆ ಪಲಾವ್ ಕೂಡ ರೆಡಿಯಾಗುತ್ತೆ. ಇದಕ್ಕೆ ನಾವು ಪೌಡರ್ನ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಗಸಗಸೆ, ಜಾಪತ್ರೆ ಇದೆಲ್ಲದನ್ನೂ ಕೂಡ ಮತ್ತು ಹಾಗೆ ಕೊತ್ತಂಬರಿ ಕಾಳು ಒಂದು ಇನ್ನೂರು ಗ್ರಾಮ್ ಅನಿಸುತ್ತೆ ಅಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಪೌಡ್ರು ಮಾಡ್ಕೋಬೇಕು. ನೈ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಪೌಡ್ರು ಮಾಡಿಕೊಂಡು ಅದನ್ನೇ ಹಾಕ್ಕೊಳ್ಳೋದು. ಇದಕ್ಕೆ ಯಾವುದೇ ಯಾವುದೇ ರೀತಿಯಾದಂತಹ ನಾವು ಹೊರಗಡೆ ಸಿಗುವ ಪಾಕೆಟ್ ಮಸಾಲಾನ ಯೂಸ್ ಮಾಡಿಲ್ಲ. ಇದೇ ತುಂಬಾ ಟೇಸ್ಟ್ ಆಗುತ್ತೆ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನಾವು ಚಕ್ರ ಮೊಗ್ಗು, ಬಾಳೆ ಮೊಗ್ಗು, ಕಲ್ಲು ಹೂವು ಅದೆಲ್ಲ ಹಾಕ್ತೀವಿ. ಬಟ್ ಅಕ್ಕ ಹಾಕಿರಲಿಲ್ಲ, ಆದರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಈ ರೀತಿ ಒಮ್ಮೆ ಟೈ ಟ್ರೈ ಮಾಡಿ ನೋಡಿ. ಪಲಾವ್ ಅಂತೂ ಸಖತ್ತಾಗಿ ಬಂದಿತ್ತು. ಮತ್ತು ಮೇಲ್ಗಡೆ ನೀರು ಹಾಕಬೇಕು ಅನ್ನೋ ಅವಶ್ಯಕತೆಯೂ ಕೂಡ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕರೆಕ್ಟಾಗಿ ಬಂದಿತ್ತು. ಈಗ ನಾವು ಕೇಸರಿ ಭಾತನ್ನು ಕೂಡ ಮಾಡಿದ್ವಿ, ಬಟ್ ಅದನ್ನು ತೋರ್ಸೋಕ್ಕಾಗಲಿಲ್ಲ ವೀಡಿಯೋನ, ಸೊ ಸಾರಿ. ನೆಕ್ಸ್ಟ್ ನಾನು ಯಾವುದಾದ್ರೂ ವೀಡಿಯೋ ಮಾಡಿದಾಗ ನಿಮಗೆ ತೋರಿಸ್ತೀನಿ. ನೋಡ್ಬೋದು ಇಲ್ಲಿ ಬನ್ನಿ ಮರದ್ದು ಎಲ್ಲ ಫುಲ್ ಅಡುಗೆನೆಲ್ಲದೂ ಕೂಡ ಮಾಡ್ಕೊಂಬಿಟ್ಟು ಆನಂತರ ಅಲ್ಲಿ ಬನ್ನಿ ಮರದ ಹತ್ರ ಬಂದುಬಿಟ್ಟು ಎಲ್ಲ ಕ್ಲೀನ್ ಬೆಳಗ್ಗೆ ಮಾಡಿದರು. ಆನಂತರ ಅದಕ್ಕೆ ಸಗಣಿನೆಲ್ಲ ಸಾರಿಸ್ಬಿಟ್ಟು ದೇವರಿಗೆ ಹೂವು, ಸೀರೆ ಎಲ್ಲದನ್ನು ಕೂಡ ಉಡಿಸಿದ್ರು. ಮಮತಾ ಮತ್ತು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅವರು ಕೂಡ ನಾವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಿದ. ಹಾಗೆ ಅಕ್ಕ ನಮ್ಮ ಪಕ್ಕದ ಮನೆಯವರೇ ಅಕ್ಕ ತಾಳಿನೂ ತೊಗೊಂಬಂದಿದ್ರು ದೇವರಿಗೆ ಅಂತ ಹೇಳ್ಬಿಟ್ಟು ಹೊಸ ತಾಳಿ, ಹಾಗೆ ಅದಕ್ಕೆ ಕರಿಮಣಿನೂ ಕೂಡ ತೊಗೊಂಬಂದಿದ್ರು. ಇವರು ಕೂಡ ಪೋಣಿಸ್ತಾ ಇದ್ದರು ಅದು ತಾಳಿನ ದೇವರಿಗೆ ಹೊಸದನ್ನ ಹಾಕೋಣ ಅಂತ ಹೇಳ್ಬಿಟ್ಟು. ನಮ್ಮ ಪಾಪನೂ ಕೂಡ ಆಟ ಆಡ್ಕೊತ ಅಲ್ಲೇ ಮಲ್ಕೊಂಡು ಮಾಡ್ತಾಯಿದ್ದ. ಸ್ಕೂಲ್ಗೆ ಹೋಗಿ ಬಂದುಬಿಟ್ಟು ಇವರು ದೀಪ ಅಂತ ಹೇಳ್ಬಿಟ್ಟು ಅವರೇ ಎಲ್ಲದು ದೀಪ ಮತ್ತು ಮಮತಾ ಅಂತ ಹೇಳ್ಬಿಟ್ಟು ಅವರಿಬ್ಬರು ಕೂಡ ಈ ಕಾರ್ಯಕ್ರಮದ ಉಸ್ತುವಾರಿನ ವಹಿಸ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಕಾರ್ಯನ ನಿರ್ವಹಿಸಿದ್ದಾರೆ. ಎಲ್ಲರೂ ಕೂಡ ಸೇರಿ ಒಟ್ಟಿಗೆ ಒಂದು ರೀತಿ ಹಬ್ಬ ಮಾಡ್ದಂಗೆ ಮಾಡಿದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು, ತುಂಬ ಅದ್ಧೂರಿಯಾಗಿ ಕೂಡ ಆಯಿತು. ನೋಡ್ಬೋದು ಇಲ್ಲಿ ನಾವು ಒಂದು ಹೂಮಾಲೆ ಹಾಕಿವಿ, ಹಾಗೆ ಚೆಂಡು ಹೂವಿನ ಹಾರ, ಕನಕಾಂಬ್ರ ಮತ್ತು ಮಲ್ಲಿಗೆ ಹೂವಿಂದು ಹಾರ, ಹಾಗೆ ಸೇವಂತಿಗೆ ಹಾರ, ಇಷ್ಟನ್ನು ಇವು ಕೂಡ ಯೂಸ್ ಮಾಡ್ಕೊಂಡ್ಬಿಟ್ಟು ಬನ್ನಿ ಮರಕ್ಕೆ ಅಲಂಕಾರವನ್ನು ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟು ದೇವಿ ಅಂತೂ ಎದ್ದು ಬರ್ತಾ ಇದೆ ಅನ್ನೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಬನ್ನಿ ಮರ. ಇಲ್ಲಿ ಕೂಡ ರಂಗೋಲಿನ ಕೂಡ ಹಾಕ್ತಾ ಇದ್ದಾರೆ. ಕಲರ್ಫುಲ್ಲಾಗಿ ರಂಗೋಲಿ ಹಾಕಬೇಕು ಅಂತೇಳಿ ಅಂದ್ಕೊಂಡು ಎಲ್ಲರೂ ಕೂಡ ಚೆನ್ನಾಗಿ ಹಾಕಿದರು. ಕಲರಂತೂ ನಾನು ಸ್ವಲ್ಪ ತುಂಬಿದೆ, ಹಂಗೆ ಸಣ್ಣ ಪುಟ್ಟ ಹೆಲ್ಪೆಲ್ಲ ಮಾಡ್ತಾಯಿದ್ದೆ. ಏನೋ ಒಂದು ರೀತಿ ಹೆಣ್ಮಕ್ಳಿಗೆ ಈ ರೀತಿ ಮಾಡೋದು ಅಂತ ಹೇಳಿದರೆ ತುಂಬಾ ಖುಷಿ, ಸಂತೋಷ ಕೂಡ, ಸಡಗರನೂ ಕೂಡ ಹೌದು. ಎಲ್ಲರೂ ಒಟ್ಟಿಗೆ ಕೂಡಿ ಮಾಡೋದು ತುಂಬಾ ಕಡಿಮೆ ಇವಾಗಿನ ಕಾಲದಲ್ಲಂತೂ. ಆದರೂ ಈ ಸಿಟಿ ಒಳಗಡೆ ನಾವು ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಈಗ ಈ ಅಪಾರ್ಟ್ಮೆಂಟನ್ನು ಕಟ್ಬಿಟ್ಟು ಮೂರು ವರ್ಷ ಆಯಿತು. ಇಲ್ಲಿ ಬಂದ ಮೇಲಿಂದ ಇದು ಮೂರನೇ ವರ್ಷ ಮಾಡ್ತಾಯಿರೋದು. ವರ್ಷದಿಂದ ವರ್ಷಕ್ಕೆ ತುಂಬಾ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ ಎಲ್ಲರೂ ಕೂಡ ಸೇರಿಬಿಟ್ಟು. ಇದು ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಯಿತು. ಹಾಗೆ ಸಂಜೆ ಪೂಜೆನೂ ಕೂಡ ಮಾಡಿದರು. ದೇವರಿಗೆ ಹಣ್ಣು, ಕಾಯಿ, ನೈವೇದ್ಯ, ಬಳೆ, ಹುಡಕಿ ಸಾಮಾನು ಪ್ರತಿಯೊಂದನ್ನು ಇಟ್ಬಿಟ್ಟು ದೇವರಿಗೆ ಪೂಜೆನ ಸಲ್ಲಿಸಿದ್ವಿ. ಧೂಪನೂ ಕೂಡ ಹಾಕಿದ್ವಿ. ಈಗ ನಾವು ಕಾರ್ತಿಕ ದೀಪ ಅಂತ ಹೇಳಿದರೆ ನಾವು ದೇವರಿಗೆ ಎಳ್ಳು ಬತ್ತಿ, ಹಾಗೆ ಕಡಲೆ ಬತ್ತಿ, ಹಾಗೆ ಹತ್ತಿ ಕಾಳಿನ ಗಂಟಿನ ಬತ್ತಿ ಅಂತ ಹೇಳ್ಬಿಟ್ಟು ಸಿಗ್ತವೆ. ಅವುಗಳನ್ನು ಹಚ್ಬಿಟ್ಟು ಪೂಜೆ ಮಾಡೋದು. ಇಲ್ಲಿ ನಾವು ಹತ್ತಿ ಕಾಳಿನ ಗಂಟನ್ನು ತಗೊಂಬಂದ್ಬಿಟ್ಟು ಅದನ್ನು ರಾತ್ರಿಯೇ ಎಣ್ಣೆಯಲ್ಲಿ ನೆನೆ ಹಾಕಿಬಿಟ್ಟು ಆನಂತರ ನೂರ ಒಂದು ದೀಪಗಳನ್ನು ಹಚ್ತಾ ಇರೋದು. ಈ ದೇವರಿಗೆ ನೂರ ಒಂದು ದೀಪಗಳನ್ನು ಹಚ್ಬಿಟ್ಟು ನಾವು ದೇವರಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದನ್ನು ಮಾಡ್ತೀವಿ. ಇಲ್ಲಿ ನಾವು ಕಾರ್ತಿಕ ದೀಪೋತ್ಸವಕ್ಕೆ ರಾತ್ರಿಯೇ ನೆನೆಸಿಟ್ಟಿರುವಂತಹ ಹತ್ತಿ ಕಾಳಿನ ಗಂಟನ್ನು ಹಚ್ಚಿದ್ವಿ. ಹಿಂದಿನ ವರ್ಷ ಆವಾಗಲೇ ನಾವು ತೊಗೊಂಬಂದ್ಬಿಟ್ಟು ಸ್ವಲ್ಪ ಒಂದು ಮೂರು ನಾಲ್ಕು ತಾಸು ನೆನೆಸಿ ಹಾಗೆ ಹಚ್ಚಿದ್ವಿ. ಬಟ್ ಅಷ್ಟೊಂದು ಚೆನ್ನಾಗೇನು ಹುರಿದಿರಲಿಲ್ಲ. ಸೊ ಇವತ್ತು ಹಿಂದಿನ ದಿನ ರಾತ್ರಿಯೇ ನಮ್ಮ ಫ್ರೆಂಡು ನೆನೆ ಇಟ್ಟಿದ್ದರು. ಹಾಗಾಗಿ ತುಂಬ ಚೆನ್ನಾಗಿ ಹುರಿದು ಉರಿತಾ ಇತ್ತು ದೀಪ. ನೋಡಲಿಕ್ಕಂತೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗೂ ಕೂಡ ಇತ್ತು. ಹಾಗೆ ಎಲ್ಲರೂ ಕೂಡ ತುಂಬಾ ಖುಷಿ ಸಂತೋಷವನ್ನು ಕೂಡ ಪಟ್ಟರು. ಹಾಗೆ ದೇವಿಗೂ ಕೂಡ ತೃಪ್ತಿ ಆಯಿತು ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಎಲ್ಲರೂ ಹಾಗೆ ಅಂದರು. ನೋಡ್ಬೋದು, ಇಲ್ಲಿನೇ ಪ್ರತಿಯೊಬ್ಬರೂ ಕೂಡ ಹತ್ತಿ ಕಾಳಿನ ಗಂಟನ್ನು ಇಟ್ಟಿದ್ದಾರೆ. ಹಾಗೆ ಪ್ರತಿಯೊಬ್ಬರೂ ಕೂಡ ಆ ದೀಪವನ್ನು ಒಬ್ಬೊಬ್ಬರು ಐದೈದು ಬತ್ತಿಯನ್ನು ಕೂಡ ಹಚ್ಚಿದರು. ಅದಂತೂ ನೋಡಲಿಕ್ಕೆ ಕಣ್ಣಿಗೆ ಅದ್ಭುತ ಅಂದರೆ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ನೋಡಿ, ನಿಮಗೂ ಕೂಡ ತೋರಿಸ್ತೀನಿ ಹೇಗೆ ಕಾಣ್ತಾ ಇದೆ ಈ ನೂರ ಒಂದು ದೀಪ ಅಂತ ಹೇಳ್ಬಿಟ್ಟು. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.